Welcome back to my channel Prema's World.
ನಾನು ತಲೆ ಮಾಂಸ ಅಥವಾ ಕಾಲು ಸೂಪ್ ಅಂತಾರಲ್ಲ, ಅದನ್ನೇ ಎಲ್ಲ ಮಸಾಲ ಹಾಕಿ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಮತ್ತು ಒಂದು ಟೊಮೆಟೊ ಫ್ರೈ ಮಾಡ್ಕೋತೀನಿ. ಓಕೆ, ಇದು ಡ್ರೈ ಮಸಾಲೆಗಳು, ಇದಿಷ್ಟೇ ಯೂಸ್ ಮಾಡೋದು. ಮತ್ತು ಸ್ವಲ್ಪ ಕೊತ್ತಂಬರಿ ಎಲ್ಲನೂ ಮಾಡಿ ಮಿಕ್ಸಿಗೆ ಹಾಕೋತೀನಿ. ಓಕೆ, ಈ ಥರ ಆಗುತ್ತೆ. ಒಂದು ಕುಕ್ಕರ್ ಇಟ್ಕೋತೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಹಾಕ್ತೀನಿ. ಓಕೆ, ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಒಂದೆರಡು ಖಾರ ತಕ್ಕ ಮೆಣಸಿನ್ಕಾಯಿ ಹಾಕ್ತೀನಿ. ಸೊ ಸ್ವಲ್ಪ ನಾವು ಖಾರ ಸ್ಪೈಸಿ ಜಾಸ್ತಿ ತಿನ್ನೋದ್ರಿಂದ ಆಗ ಹಾಕ್ತೀನಿ. ಓಕೆ, ನಾನು ನೀಟಾಗಿ ತೊಳೆದು ಇಟ್ಕೊಂಡಿದ್ದು ಕಾಲು ತಲೆ ಮಾಂಸ, ಕಾಲು ಮಾಂಸ. ಓಕೆ, ಅದನ್ನು ಈ ಆಯಿಲಲ್ಲಿ ಬಿಡ್ತೀನಿ. ಎಲ್ಲನೂ ನೀಟಾಗಿ ಹಾಕೋತೀನಿ. ಓಕೆ, ನೀರು ಸ್ವಲ್ಪನೂ ಇರಬಾರ್ದು. ಆ ಥರ ಎಲ್ಲ ಕ್ಲೀನಾಗಿ ಮಾಡಿಕೊಂಡು 4-5 ಸಲ ತೊಳೆದು, ಓಕೆ, ಇದನ್ನು ಅದರೊಳಗೆ ಹಾಕೋಬೇಕು. ಎಲ್ಲನೂ ನೀಟಾಗಿ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತಲೆ ಮಾಂಸ ಇವೆಲ್ಲ ತಿನ್ನೋದ್ರಿಂದ ಭಾಳ ಬೋನ್ಸಿಗೆ ಭಾಳ ಯೂಸ್ಫುಲ್ ಇದೆ. ಓಕೆ, ಕಾಲು ಸೂಪ ಅಂತ ಕುಡಿತಿರ್ತಾರೆ. ಸೂಪ್ ಮಾಡಿದರೆ ಜಸ್ಟ್ ಕುಡಿಯೋಕ್ಕಷ್ಟೇ ಆಗುತ್ತೆ, ಕೆಲವೊಂದು ಒನ್ ಟೈಮ್ ಅಷ್ಟೇ ಕುಡಿಬೋದು. ಸೊ ಮತ್ತೆ ತಿನ್ನೋಕ್ಕಾಗಲ್ಲ ಅಂಥೇಳಿ ನಾನು ಸಾಂಬಾರು ಥರ ಮಾಡ್ತೀನಿ. ತಲೆ ಮಾಂಸ ಸಾಂಬಾರು ಅಥವಾ ಸಾರು ಅಂತ ಕರಿಬೋದು, ಆ ಥರ ಮಾಡ್ತೀನಿ. ಇವಾಗ ಒಂದು ಸ್ಪೂನ್ ಅರ್ಶಿನ ಪುಡಿ, ಓಕೆ, ಮತ್ತು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಮಿಕ್ಸ್ ಮಾಡ್ಕೊಂಡಾಗ ಈ ಥರ ಆಗುತ್ತೆ. ಇದಕ್ಕೆ ಮತ್ತು ಖಾರ ಪುಡಿ, ಓಕೆ, ಒಂದು ಸ್ವಲ್ಪ ಬಾಯ್ಲ್ ಮಾಡಿದ ಮೇಲೆ ಸ್ವಲ್ಪ 3 ಸ್ಪೂನ್ ಖಾರ ಪುಡಿ ಹಾಕ್ತೀನಿ. ಖಾರ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು. ಇದು ಭಾಳ ಇದು ಆಗಿರೋದ್ರಿಂದ ತಲೆ ಮಾಂಸ, ಓಕೆ, ಸ್ವಲ್ಪ ಭಾಳ ಬೇಕು ಕುದಿಯೋಕೆ ಟೈಮಿಂಗು. ಓಕೆ, ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ನೆಲ್ಲ ಮಸಾಲ ಅದನ್ನೆಲ್ಲ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಹಾಕ್ತೀನಿ. ಓಕೆ, ಒಂದು 7-8 ವಿಜಲ್ ಬಿಡಿಸ್ತೀನಿ. 7-8 15 ವಿಜಲ್ ಆಗುತ್ತೆ. ಓಕೆ, ವಿಜಲ್ ಆದಮೇಲೆ ಈ ಥರ ಬರುತ್ತೆ. ಓಕೆ, ಟ್ರೈ ಮಾಡಿ, ಭಾಳ ಚೆನ್ನಾಗಿರುತ್ತೆ.